ಸಂಕೇಶ್ವರ ಪುರಸಭೆ ಆವರಣದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಪ್ರಧಾನಿ ಮೋದಿಯವರ ಸಾಧನೆ ಬಗ್ಗೆ ಜನರಿಗೆ ಲೈವ್ ಮುಖಾಂತರ ಮಾಹಿತಿಯನ್ನು ನೀಡಲಾಗಿದೆ. ಕಾರ್ಯಕ್ರಮದ ಆರಂಭದಲ್ಲಿ ದೀಪ ಪ್ರಜ್ವಲನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಪ್ರಕಾಶ್ ಮಠದ್, ಸ್ಟೇಟ್ ಬ್ಯಾಂಕ್ ವ್ಯವಸ್ಥಾಪಕ ಗೌತಮ್ ಶೇಖರ್, ಪುರಸಭೆ ಸಮುದಾಯ ಸಂಘಟನಾ ಅಧಿಕಾರಿ ಸ್ವಪ್ನ ಕೋಡ್ಬಳೆ ಹಾಗೂ ಕೆವಿಜಿ ಬ್ಯಾಂಕ್ ವ್ಯವಸ್ಥಾಪಕ, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ, ಆರೋಗ್ಯ ಇಲಾಖೆ ಅಧಿಕಾರಿ ದುಂಡಪ್ಪ ಬೀರ್ಗೌಡರ್, ಎಚ್ಪಿ ಗ್ಯಾಸ್ ವಿತರಕರು ಅಭಿಜಿತ್ ಕುರನ್ಕರ್, ಪುಷ್ಕರ್ ತಾಳೆ, ನವೀನ್ ಲಕ್ಕನ್ನವರ್ ಹಾಗೂ ಪುರಸಭೆ ಸಿಬ್ಬಂದಿ, ಸ್ಥಳೀಯರು ಉಪಸ್ಥಿತರಿದ್ದರು. Camera person Pandurang Patil, Shivbasava live, Sankeshwar.
Bharat ಸಂಕಲ್ಪ ಯಾತ್ರೆ ಇವತ್ತು ಸಂಕೇಶ್ವರ ಪಟ್ಟಣಕ್ಕೆ ಬಂದಿದೆ. ಇದು ಸುಮಾರು ಹದಿನೈದು ಸಾವಿರ ಯೂನಿಟ್ಗಳಲ್ಲಿ, ಹಳ್ಳಿಗಳಲ್ಲಿ ತಿರುಗಿ ಇವತ್ತು ಸಂಕೇಶ್ವರಕ್ಕೆ ಬಂದಿದೆ. ಇದರದ ಉದ್ದೇಶ ಏನಂದ್ರೆ, ಇದು ಸಾರ್ವಜನಿಕ
ಮಾಡ್ತಾನೆ.
ಇದಾರ ಅವ್ರದ್ದು ಎಲ್ಲರದು ಆಧಾರ್ ಕಾರ್ಡ್ ತಂದು ಕೊಡ್ರಿ. ಆನಂತರ ಮಹಿಳೆಯರು ನಾಲ್ಕು ಐಡೆಂಟಿಫೈ ಫೋಟೋ ರೀ, ಆದ್ಮೇಲೆ ಬ್ಯಾಂಕ್ ಅಕೌಂಟ್ ರೀ. ಮತ್ತು ಇದು ಕನೆಕ್ಷನ್ ಆದ ಎ- ಎರಡು ಏಜೆನ್ಸಿ ಒಳಗೆ ಚಾಲು ಅದಾವ್ರಿ ಈಗ ಆಲ್ರೆಡಿ. ಯಾರಿನ್ನೂ ಆಗಿಲ್ಲ ಅವ್ರು ಎಲ್ಲರೂ ತಂದು ಕೊಡ್ಬೋದ್ರಿ. ಆಮೇಲೆ ಸ್ವಸ್ತಿಕ್ ಟ್ರೇಡರ್ಸ್ ಅಂತ ಒಂದೈತಿ, ಪೋಸ್ಟ್ ಆಫೀಸ್ ಎದುರುಗಡೆ ರೀ ಒಂದ್ರಿ. ಆಮೇಲೆ ಏನ್ ಕುರಂಕರ್ಕತೆ ಐತ್ರಿ ಒಂದು, ಅಲ್ಲಿ ಒಂದು P old P B road, ಅಲ್ಲಿ ಹೋಗ್ಬೇಕಾದ್ರೆ ತಂದು ಕೊಡ್ರಿ. ಎರಡು ದಿವಸ ತಂದು ಕೊಟ್ರಿ ಅಂದ್ರೆ ನಾಲ್ಕು ದಿವಸದಾಗ ಕನೆಕ್ಷನ್ ಆಗ್ತೈತ್ರಿ. ಇನ್ನೂ ಆದ್ರೂ ಚಾಲು ಅದಾವ್ರಿ, ಯಾರು ಕೊಡುವ ಹಂಗಿದ್ರೆ ತಂದು ಕೊಡ್ಬೋದ್ರಿ. ಈ ಗ್ಯಾಸ್ ಕನೆಕ್ಷನ್ ಆದ ನಂತರ ಪೈಲಾ ಫಸ್ಟ್ ಎಲ್ಲರಿಗೂ ಐತ್ರಿ, ಸಬ್ಸಿಡಿ ಐತ್ರಿ. ಪೈಲಾ ಫಸ್ಟ್ ಸಿಲಿಂಡರ್ ಸಬ್ಸಿಡಿ ಎಲ್ಲರಿಗೂ ಸಿಗ್ತೈತ್ರಿ. ಯಾರು ಕೊಡೋರಿದ್ರ ಆದ್ಮೇಲೆ ತಂದು ಕೊಡ್ಬೋದು.
ಭಾರತ ಸಂಕಲ್ಪ ಯಾತ್ರೆ ಅಂಗವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆ, ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಏನೇನು ಜನರಿಗೆ ಕಾರ್ಯಕ್ರಮಗಳಿದಾವೆ ಅದನ್ನು ತಿಳಿಸ್ಕೊಡುವಂತ ಒಂದು ಆ, ಒಂದು ವ್ಯವಸ್ಥಿತವಾದಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ನಮಗೆ ನಿಮ್ಗೆ ಅದೇ ತೋರಿಸಿದ್ರಲ್ಲ, ಅಲ್ಲಿ ಆಯುಷ್ಮಾನ್ ಭಾರತ ಕಾರ್ಡ್ ಅಂತಿದೆ. ಸೊ ಅದು B P L card holders ಯಾರು ಇರ್ತಾರೋ ಅವರಿಗೆ ಸುಮಾರು ಐದು ಲಕ್ಷದವರೆಗೆ ಫ್ರೀಯಾಗಿ ಚಿಕಿತ್ಸೆಯನ್ನ, ಯಾವುದೇ ಆಪರೇಷನ್ಸ್ ಇರ್ಬೋದು, ಆ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅವರಿಗೆ ಐದು ಲಕ್ಷದವರೆಗೆ ಸೊ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಫ್ರೀಯಾಗಿ ನೀಡುವಂತ ಒಂದು ವ್ಯವಸ್ಥೆ ಆಯುಷ್ಮಾನ್ ಭಾರತ್ ಕಾರ್ಡ್ ಹೊಂದಿರಬೇಕು. ಆ, ನಮ್ಮ ಮಟ್ಟದಲ್ಲಿ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ನಾವು ಇಲ್ಲಿ ರೆಫರಲ್ ಕಾರ್ಡ್ ಕೊಡ್ತೀವಿ. ಆ ಕಾರ್ಡ್ ಅನ್ನು ತಗೊಂಡು ನಮ್ಮ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ನೋಂದಣಿ ಆಗಿರುವಂತಹ ಖಾಸಗಿ ಆಸ್ಪತ್ರೆಯಲ್ಲೂ ಸಹಿತ ನೀವು ಐದು ಲಕ್ಷದವರೆಗೆ ಆಪರೇಷನ್ಸ್ ಇರ್ಬೋದು, ಬೇರೆ ಬೇರೆ ಆ, ಚಿಕಿತ್ಸೆಗಳಲ್ಲಿ ಅದನ್ನ ಲಾಭವನ್ನು ಪಡಿಬಹುದು ಅಂತ ಹೇಳ್ತೀನಿ. ಎ ಪಿ ಎಲ್ ಕಾರ್ಡ್ದವ್ರು ಯಾರು ಇದ್ರಂದ್ರೆ ಅವರಿಗೆ ಆ, ಒಂದೂವರೆ ಲಕ್ಷದವರೆಗೆ ಫ್ರೀಯಾಗಿ ಚಿಕಿತ್ಸೆ ನೀಡುವಂತಹ ಒಂದು ವ್ಯವಸ್ಥೆ ಈ ಒಂದು ಆಯುಷ್ಮಾನ್ ಭಾರತ ಸ್ಕೀಮ್ನಲ್ಲಿ ಇದೆ. ಸೊ ಅದನ್ನ ಬಿಟ್ರೆ ನಮ್ಮಲ್ಲಿ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತೇಳಿ ಒಂದು ಕಾರ್ಯಕ್ರಮ ಇದೆ ರೀ. ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ನಮ್ಮಲ್ಲಿರುವಂತಹ ಎಲ್ಲಾ ಗರ್ಭಿಣಿಯರನ್ನ, ಯಾಕೆ ಇದನ್ನ ಹೇಳ್ತೀನಪ್ಪ ಅಂದ್ರೆ ಬಹಳಷ್ಟು ಜನ ಗರ್ಭಿಣಿಯರು ನೋಂದಣಿ ಮಾಡ್ಕೊಳ್ಳೋದಿಲ್ಲ. ನಾವು ಖಾಸಗಿ ಆಸ್ಪತ್ರೆ ತೋರ್ಸತ್ತೀವಿ, ಗೌರ್ಮೆಂಟ್ ಹೋಗೋ ಅವಶ್ಯಕತೆ ಇಲ್ಲ, ನಾವು ಅಲ್ಲಿ ಹೋಗ್ತೀವಿ, ತೋರ್ಸ್ಕೊಳ್ರಿ ನೀವು ಎಲ್ಲಾರು, ಸಮಸ್ಯೆ ಇಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಸೊ ನೀವು ಒಂದು ಈಗ ಆರ್ ಸಿ ಎಚ್ ಪೋರ್ಟಲ್ ಅಂತ ಮಾಡಿದಾರೆ. ಸೊ ಅದನ್ನ ಪ್ರತಿಯೊಬ್ಬ ಗರ್ಭಿಣಿನೂ ನೋಂದಣಿ ಮಾಡ್ಕೋಬೇಕು. ಯಾಕಂದ್ರೆ ಇನ್ ಮುಂದೆ ಅದ್ರ ಮೇಲೆ ಎಲ್ಲಾ ಫೆಸಿಲಿಟಿ ಸಿಗುವಂತ ವ್ಯವಸ್ಥೆ ಇದೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಗರ್ಭಿಣಿಯಾಗಿ ನೀವು ಎಲ್ಲೇ ಖಾಸಗಿ ಆಸ್ಪತ್ರೆ ತೋರ್ಸ್ಕೊಳ್ರಿ, ಬೇಡ ಅಂತ ಹೇಳಲ್ಲ. ಆದ್ರೆ ಒಂದ್ಸಲ ಅಟ್ಲೀಸ್ಟ್ ಬಂದು ನಮ್ಮಲ್ಲಿ ನೋಂದಣಿ ಮಾಡಿಸ್ಕೊಂಡ್ರಪ್ಪ ಅಂದ್ರೆ ಅವ್ರಿಗೆ ನಾವು ತಾಯಿ ಕಾರ್ಡನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾ ಇದ್ವಿ. ತಾಯಿ ಕಾರ್ಡ್ ಕಂಪಲ್ಸರಿ ತಗೊಳ್ಬೇಕು. ಯಾಕಂದ್ರೆ ಅದು ನಿಮ್ಮ ಮತ್ತು ನಿಮ್ಮ ಮಗುವಿನ ಸಂಪೂರ್ಣ ಆರೋಗ್ಯಕ್ಕೆ, ಅದು ಸಂಪೂರ್ಣ ಬೆಳವಣಿಗೆಗೆ ಸಾ ಪೂರಕವಾಗಿರುವಂತ ಒಂದು ಡಾಕ್ಯುಮೆಂಟ್ಸ್ ಇರೋದ್ರಿಂದ ತಾಯಿ ಕಾರ್ಡನ್ನ ಕಂಪಲ್ಸರಿ ನೋಂದಣಿ ಮಾಡಿಸ್ಕೊಳ್ರಿ, ತಗೊಳ್ಬೇಕು ಎಲ್ಲ ಗರ್ಭಿಣಿಯರು. ಅದ್ರ ಜೊತೆಗೆ ಆ, ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಅವರಿಗೆ ತ- ನಿರಂತರ ತಪಾಸಣೆಯನ್ನ ಮಾಡ್ತೀವಿ. ತಪಾಸಣೆ ಮಾಡಿ ಅವ್ರಿಗೆ ಇರುವಂತಹ ಏನು ಆ, ರಕ್ತ ಕಡಿಮೆ ಇದ್ರೆ ಅವರಿಗೆ ಪರೀಕ್ಷೆ ಮಾಡಿ ಆ, ಅವರಿಗೆ ಬೇಕಾಗುವಂತ ಟ್ರೀಟ್ಮೆಂಟ್ ಅನ್ನು ಕೊಡುವಂತ ವ್ಯವಸ್ಥೆ ಆ ಒಂಬ ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ತಿಂಗಳಲ್ಲಿ ಎರಡು ದಿವಸ ಮಾಡ್ತೀವಿ.